ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ದೇಶದಲ್ಲಿ ಲೋಕಸಭಾ ಚುನಾವಣೆ ಸನಿಹದಲ್ಲಿದೆ. ಯಾವಾಗ ಬೇಕಾದರೂ ಅಧಿಕೃತವಾಗಿ ಡೇಟ್ ಅನೌನ್ಸ್ ಆಗಬಹುದು. ಚುನಾವಣಾ ಆಯೋಗ ದಿನಾಂಕ ಘೋಷಣೆಗೆ, ಚುನಾವಣೆ ನಡೆಸೋದಿಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡಿಕೊಳ್ತಿದೆ. ಹೀಗಿರುವಂಥ ಸಂದರ್ಭದಲ್ಲೇ ದೇಶದಲ್ಲಿ ಅತ್ಯಂತ ಪ್ರಮುಖ ಬೆಳವಣಿಗೆಯೊಂದು ಆಯಿತು. ಚುನಾವಣಾ ಆಯೋಗದ ಆಯುಕ್ತರೇ ಇದ್ದಕ್ಕಿದ್ದ ಹಾಗೆ ದಿಢೀರಂತ ರಾಜೀನಾಮೆಯನ್ನ ಕೊಟ್ಟರು. ಯಾವುದೇ ಸುಳಿವನ್ನ ಕೊಡದೆ, ಯಾವುದೇ ಮುನ್ಸೂಚನೆಯನ್ನು ಕೂಡ ನೀಡದೆ ಚುನಾವಣಾ ಆಯೋಗದ ಆಯುಕ್ತರಾಗಿದ್ದಂತ Arun goel ರಾಜೀನಾಮೆಯನ್ನ ಕೊಟ್ಟರು. ಈ ಕ್ಷಣಕ್ಕೂ ಕೂಡ Arun goel ರಾಜೀನಾಮೆಗೆ ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ. ನಾನಾ ರೀತಿಯಾದಂಥ ಚರ್ಚೆ, ನಾನಾ ರೀತಿಯಾದಂಥ ಊಹಾಪೋಹ ಅದೆಲ್ಲವೂ ಕೂಡ ಈ ಕ್ಷಣಕ್ಕೂ ಸ್ಪ್ರೆಡ್ ಆಗ್ತಿದೆ. ಆದ್ರೆ Arun goel ಪ್ರೆಸ್ ಮೀಟ್ ಮಾಡೋದಾಗ್ಲಿ ಅಥವಾ ಮಾಧ್ಯಮದ ಮುಂದೆ ಮಾತನಾಡೋದಾಗ್ಲಿ ಅಥವಾ ತಮ್ಮ ಆಪ್ತರ ಜೊತೆಗೆ ಯಾವುದಾದ್ರೂ ವಿಚಾರವನ್ನ ಶೇರ್ ಮಾಡ್ಕೊಳ್ಳೋದಾಗ್ಲಿ ಯಾವುದನ್ನು ಕೂಡ ಮಾಡಿಲ್ಲ. ಈ ಕಾರಣಕ್ಕಾಗಿ Arun goel ರಾಜೀನಾಮೆ ಕೊಟ್ಟಿದ್ದು ಯಾಕೆ ಎನ್ನುವಂಥ ವಿಚಾರ ಈ ಕ್ಷಣಕ್ಕೂ ಕೂಡ ಗೊತ್ತಾಗ್ತಿಲ್ಲ. ಅವರ ರಾಜೀನಾಮೆ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗೋದಕ್ಕೆ ಕಾರಣ, ಒಂದಷ್ಟು ದಿನಗಳಿಂದ ಸಕ್ರಿಯರಾಗದೆ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಟ್ಟಿದ್ರೆ ಹೆಚ್ಚು ಚರ್ಚೆ ಆಗ್ತಿರ್ಲಿಲ್ಲ. ಆದ್ರೆ ತುಂಬಾನೇ ಆಕ್ಟಿವ್ ಆಗಿದ್ದಂಥ ವ್ಯಕ್ತಿ ಚುನಾವಣಾ ಆಯೋಗದಲ್ಲಿ ಚುನಾವಣೆಯನ್ನ ನಡೆಸೋದಿಕ್ಕೆ ಮುಖ್ಯ ಆಯುಕ್ತ Rajeev kumar ಜೊತೆಗೆ ಬೇರೆ ಬೇರೆ ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ರು, ಅಲ್ಲೊಂದಷ್ಟು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ರು, ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ರು. ಈ ರೀತಿಯಾಗಿ ತುಂಬಾನೇ ಆಕ್ಟಿವ್ ಆಗಿದ್ದಂಥವ್ರು. ಆದ್ರೆ ಪಶ್ಚಿಮ ಬಂಗಾಳಕ್ಕೆ ಅಂದ್ರೆ ಕೋಲ್ಕತ್ತಾಗೆ ಹೋಗಿ ಬಂದ ನಂತರ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನ ಕೊಟ್ರು. ಯಾವುದಾದ್ರೂ ಒತ್ತಡ ಇತ್ತ? ಯಾರಾದ್ರೂ ಒತ್ತಡವನ್ನ ಹೇರಿ ರಾಜೀನಾಮೆ ಕೊಡುವ ರೀತಿಯಲ್ಲಿ ಮಾಡಿದ್ರ ಅಥವಾ ಬೇರೆ ಏನಾದ್ರೂ ವೈಯಕ್ತಿಕ ಕಾರಣವ? ಯಾವುದು ಕೂಡ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಏನಾಗುತ್ತೆ, ಚುನಾವಣಾ ಆಯೋಗದಲ್ಲಿ ಮೂವರು ಆಯುಕ್ತರು ಇರ್ತಾರೆ. ಒಬ್ಬರು ಮುಖ್ಯ ಆಯುಕ್ತರು, ಅದಾದ ಬಳಿಕ ಮತ್ತೋರ್ವ ಆಯುಕ್ತರು, ಜೊತೆಗೆ ಇನ್ನೊಬ್ಬ ಆಯುಕ್ತರು ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಸದ್ಯ ಚುನಾವಣಾ ಆಯೋಗದಲ್ಲಿ ಅನೂಪ್ ಚಂದ್ರ ಪಾಂಡೆ ಅಂತ ಈಗಾಗಲೇ ಅವರು ರಾಜೀನಾಮೆಯನ್ನು ಕೊಟ್ಬಿಟ್ಟಿದ್ರು ಫೆಬ್ರವರಿ ತಿಂಗಳಲ್ಲಿ. ಅದಾದ ಬಳಿಕ ಇದ್ದಂತ Arun goel ಕೂಡ ಇದೀಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಚುನಾವಣಾ ಆಯೋಗದಲ್ಲಿ ಉಳ್ಕೊಂಡಿರೋದು ಕೇವಲ ಮುಖ್ಯ ಆಯುಕ್ತರಾಗಿರುವಂತ Rajeev kumar. ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿರುವಂತ Arun goel ಅವರ ಅಧಿಕಾರ ಅವಧಿ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಇತ್ತು. ಜೊತೆಗೆ Rajeev kumar ಇನ್ನೇನು ಕೆಲವೇ ತಿಂಗಳಲ್ಲಿ ಅವರು ಕೂಡ ರಿಟೈರ್ಡ್ ಆಗ್ತಾರೆ. ಅದಾದ ಬಳಿಕ ಅವರ ಸ್ಥಾನಕ್ಕೆ ಮುಖ್ಯ ಆಯುಕ್ತರಾಗಿ Arun goel ನೇಮಕ ಆಗಬೇಕಾಗ್ತು. ಆದ್ರೆ ಅಷ್ಟರೊಳಗಾಗಿ ಅವರು ರಾಜೀನಾಮೆಯನ್ನು ಕೊಟ್ಬಿಟ್ರು. ಒಟ್ಟಾರೆಯಾಗಿ ಚುನಾವಣಾ ಆಯೋಗದಲ್ಲಿ ಇಬ್ಬರು ಆಯುಕ್ತರ ಸ್ಥಾನ ತೆರವಾಗಿತ್ತು. ಹೀಗಾಗಿ ಚುನಾವಣೆ ಸನಿಹದಲ್ಲಿ ಇರುವಂತ ಸಂದರ್ಭದಲ್ಲಿ ಇನ್ನಿಬ್ಬರು ಆಯುಕ್ತರನ್ನ ನೇಮಕ ಮಾಡಬೇಕಾಗಿತ್ತು. ಇದೀಗ ಪ್ರಧಾನಿ Narendra modi ನೇತೃತ್ವದ ಸಮಿತಿ ಅಥವಾ ಅವರ ನಾಯಕತ್ವದ ಸಮಿತಿ ಇನ್ನಿಬ್ಬರು ಆಯುಕ್ತರನ್ನ ನೇಮಕ ಮಾಡಿದೆ. ಇದು ಕೂಡ ಇದೀಗ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಯಾಕೆ, ಏನು, ಎತ್ತ ಅಂತ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ದೇಶದಲ್ಲಿ ಏನಾಗ್ತಿದೆ, ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ ಅಂತ. ಬಂಧುಗಳೇ, ಚುನಾವಣಾ ಆಯುಕ್ತರಿಗೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಕಾನೂನನ್ನು ರೂಪಿಸಲಾಗಿತ್ತು. ಅದೇ ವಿವಾದಕ್ಕೆ ಕಾರಣ ಆಗಿತ್ತು. ಯಾಕಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾದಂಥ ಆದೇಶ ಅಥವಾ ಸೂಚನೆಯನ್ನು ಹೊರಡಿಸಿತ್ತು. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಚುನಾವಣಾ ಆಯೋಗ ಅಂದ್ರೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬೇಕು, ಯಾವುದೇ ರಾಜಕೀಯ ಪಕ್ಷಗಳ ಹಸ್ತಕ್ಷೇಪ ಇರಬಾರದು, ಅವರ ಸಣ್ಣ ಸುಳಿವು ಕೂಡ ಅದರಲ್ಲಿ ಇರಲೇಬಾರದು. ಆಗ ಮಾತ್ರ ದೇಶದಲ್ಲಿ ಪ್ರತಿ ಚುನಾವಣೆಯೂ ಕೂಡ ಮೋಸವಿಲ್ಲದೆ, ಯಾವುದೇ ಅನುಮಾನಾಸ್ಪದ ನಡೆಗೆ ಕಾರಣವಾಗದೆ ನೀಟಾಗಿ ನಡೆಯೋದಕ್ಕೆ ಸಾಧ್ಯ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತೆ. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ಈ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡುವಂತಹ ಸಮಿತಿಯಲ್ಲಿ ಪ್ರಧಾನಿ ಇರಬೇಕು, ಜೊತೆಗೆ ವಿಪಕ್ಷ ನಾಯಕರಿರಬೇಕು, ಜೊತೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿರಬೇಕು. ಆಗ ಚುನಾವಣಾ ಆಯುಕ್ತರನ್ನ ನೀಟಾಗಿ ನೇಮಕ ಮಾಡಬಹುದು. ಯಾವುದೇ ರೀತಿಯಲ್ಲೂ ಕೂಡ ರಾಜಕೀಯ ಹಸ್ತಕ್ಷೇಪ ಇದ್ದ ಹಾಗಾಗೋದಿಲ್ಲ. ಆಡಳಿತ ಪಕ್ಷದ ಕಡೆಯಿಂದ ಪ್ರಧಾನಿ ಇರುವ ಕಾರಣಕ್ಕಾಗಿ ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ಳಲಾಗುತ್ತೆ. ಹಾಗೆ ವಿಪಕ್ಷದ ಕಡೆಯಿಂದ ವಿಪಕ್ಷ ನಾಯಕನಿರುವ ಕಾರಣಕ್ಕಾಗಿ ಅವರ ಅಭಿಪ್ರಾಯವನ್ನು ತೆಗೆದುಕೊಳ್ಳಲಾಗುತ್ತೆ. ಮತ್ತೊಂದು ಕಡೆಯಿಂದ ನ್ಯಾಯಾಧೀಶರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಕೋರ್ಟ್ಗೆ ನಾವು ಮರ್ಯಾದೆಯನ್ನು ಕೊಡ್ತೀವಿ, ಹೀಗಾಗಿ ಅದರ ಮುಖ್ಯಸ್ಥರಾಗಿರುವಂತಹ ನ್ಯಾಯಾಧೀಶರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಾಗ ಸರಿಯಾದ ರೀತಿಯಲ್ಲಿ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋದಕ್ಕೆ ಸಾಧ್ಯ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಹೀಗಿದ್ದಾಗಲೇ ಕೇಂದ್ರ ಸರ್ಕಾರ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜನವರಿ ಎರಡರಂದು ಈ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಜಾರಿಗೆ ತರುತ್ತೆ. ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅಂದ್ರೆ, ಆ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನೇ ಹೊರಗಿಟ್ಟು ಬಿಡುತ್ತೆ. ಈ ಮೂಲಕ ಸುಪ್ರೀಂ ಕೋರ್ಟ್ನ ಆ ಅಧಿಕಾರವನ್ನೇ ಅಥವಾ ಸುಪ್ರೀಂ ಕೋರ್ಟ್ನ ಆ ಹಕ್ಕನ್ನೇ ಕಿತ್ಕೊಳ್ಳುವಂತ ಕೆಲಸವನ್ನ Narendra modi ನೇತೃತ್ವದ ಕೇಂದ್ರ ಸರ್ಕಾರ ಮಾಡುತ್ತೆ. ಕೇಂದ್ರ ಸರ್ಕಾರದ ಕಾನೂನಿನ ಪ್ರಕಾರ ಆ ಸಮಿತಿಯಲ್ಲಿ ಪ್ರಧಾನಿಗಳಿರ್ತಾರೆ, ವಿಪಕ್ಷ ನಾಯಕರಿರ್ತಾರೆ, ನ್ಯಾಯಾಧೀಶರ ಬದಲಾಗಿ ಪ್ರಧಾನಿ ನೇಮಕ ಮಾಡುವಂತ ಸಚಿವರೊಬ್ಬರು ಇರ್ತಾರೆ ಅಥವಾ ಪ್ರಧಾನಿ ಶಿಫಾರಸು ಮಾಡುವಂತಹ ಕೇಂದ್ರ ಸಚಿವ ಸಂಪುಟದ ಸಚಿವರೊಬ್ಬರು ಇರ್ತಾರೆ ಎನ್ನುವಂತ ಕಾನೂನನ್ನ ಜಾರಿಗೆ ತರಲಾಗುತ್ತೆ. ಆ ಕಾನೂನಿಗೆ ರಾಷ್ಟ್ರಪತಿಗಳು ಕೂಡ ಒಪ್ಪಿಗೆಯನ್ನು ಕೊಟ್ಟಿರುವ ಕಾರಣಕ್ಕಾಗಿ ಅದು ಜಾರಿ ಆಗುತ್ತೆ. ಅಂದ್ರೆ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಅದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಯಾಕೆ ವಿವಾದ ಅಂದ್ರೆ, ಈ ಮೂವರ ಇದ್ದಂಥ ಸಮಿತಿ, ನ್ಯಾಯಾಧೀಶರು ಇರುವಂಥ ಸಮಿತಿಲಿ ಏನಾಗುತ್ತೆ, ಬಹುಮತದ ಆಧಾರದ ಮೇಲೆ ಅಂದ್ರೆ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ನೋಡಿ, ಚುನಾವಣಾ ಆಯುಕ್ತರನ್ನ ತುಂಬಾ ಜನ ಇರ್ತಾರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಕೊನೆಯದಾಗಿ ಐದು ಮಂದಿಯನ್ನ ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ಈ ನ್ಯಾಯಾಧೀಶರು ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಐದು ಮಂದಿಯಲ್ಲಿ ಒಬ್ಬರನ್ನ ಆಯ್ಕೆ ಮಾಡೋದಕ್ಕೆ ನೀಟ್ ಆದಂಥ ಪ್ರೋಸೆಸ್ ನಡೆಯುತ್ತೆ. ಆದ್ರೆ ಈಗೇನಾಗುತ್ತೆ ಅಂದ್ರೆ, ಈ ಸಮಿತಿಯಲ್ಲಿ ಪ್ರಧಾನಿ ಹಾಗೆ ಕೇಂದ್ರ ಸರ್ಕಾರವನ್ನೇ ಪ್ರತಿನಿಧಿಸುವಂತ ಸಚಿವರು ಹಾಗೆ ವಿಪಕ್ಷ ನಾಯಕರು ಇರ್ತಾರಲ್ಲ, ಈ ಮೂವರಲ್ಲಿ ವಿಪಕ್ಷ ನಾಯಕ ಒಂಟಿಯಾಗಿ ಬಿಡ್ತಾರೆ, ಇನ್ನಿಬ್ಬರ ಅಭಿಪ್ರಾಯ ಪ್ರಮುಖವಾಗಿ ಬಿಡುತ್ತೆ. ಅಲ್ಲಿಗೆ ಚುನಾವಣಾ ಆಯುಕ್ತರನ್ನ ಯಾರು ನೇಮಕ ಮಾಡಿದ ಹಾಗಾಗುತ್ತೆ? ಪ್ರಧಾನಿಯೇ ನೇಮಕ ಮಾಡಿದ ಹಾಗಾಗುತ್ತೆ. ಪ್ರಧಾನಿಯೇ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡಿದ್ರೆ ಏನಾಗುತ್ತೆ? ನೇರವಾಗಿ ಕೇಂದ್ರ ಸರ್ಕಾರವೇ ಇದರಲ್ಲಿ ಹಸ್ತಕ್ಷೇಪವನ್ನ ಮಾಡಿದ ಹಾಗಾಗತ್ತೆ. ಆ ರೀತಿಯಾಗಿ ಹಸ್ತಕ್ಷೇಪ ಮಾಡಿದಾಗ ಏನಾಗುತ್ತೆ? ಚುನಾವಣೆಯನ್ನ ಯಾವುದೇ ಅನುಮಾನಕ್ಕೆ ಎಡೆಬಾರದಂತೆ ಅಥವಾ ಯಾವುದೇ ರೀತಿಯಲ್ಲೂ ಸಮಸ್ಯೆ ಆಗದಂತೆ, ಅಂದ್ರೆ ಯಾರ ಹಸ್ತಕ್ಷೇಪ ಇಲ್ಲದಂತೆ ನಡೆಸೋದಿಕ್ಕೆ ಸಾಧ್ಯವಾ ಎನ್ನುವಂತ ಪ್ರಶ್ನೆ ಬರುತ್ತೆ. ಇದು ಇದೀಗ ವಿವಾದ ರೂಪವನ್ನು ಪಡೆದುಕೊಂಡಿದೆ. ಈ ಕಾರಣಕ್ಕಾಗಿ ಇದೀಗ ಎ ಡಿ ಆರ್ ಎನ್ನುವಂತಹ ಸಂಸ್ಥೆ ಕೋರ್ಟ್ ಮೆಟ್ಟಿಲೇರಿದೆ. ಅವರು ಈಗ ಅರ್ಜಿಯನ್ನು ಹಾಕಿದ್ದಾರೆ. ಈಗ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಸ್ಪಷ್ಟವಾದಂತಹ ಸೂಚನೆ ಹೊರನ ಕೊಡಬೇಕು ಅಥವಾ ಆದೇಶವನ್ನು ಹೊರಡಿಸಬೇಕು, ಜೊತೆಗೆ ನ್ಯಾಯಾಧೀಶರನ್ನ ಹೊರಗಿಟ್ಟಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಬೇಕು ಅಂತ. ಈ ತಕರಾರು ಅರ್ಜಿ ಅಂದ್ರೆ ಎ ಡಿ ಆರ್ ಎನ್ನುವಂಥ ಸಂಸ್ಥೆ ಸಲ್ಲಿಸಿರುವಂತಹ ತಕರಾರು ಅರ್ಜಿ ನಾಳೆ ವಿಚಾರಣೆಗೆ ಬರ್ತಾ ಇದೆ. ಹೆಚ್ಚು ಕಡಿಮೆ ನಾಳೆ ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದಂತಹ ಆದೇಶವನ್ನ ಕೊಡಬಹುದು. ಇದು ಮತ್ತಷ್ಟು ಚರ್ಚೆಗೆ ಗ್ರಾಸವಾಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ನಾಳೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಈ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ರೆ ಅದಕ್ಕೂ ಮುನ್ನ ಇವತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಈ ಖಾಲಿ ಇತ್ತಲ್ಲ ಚುನಾವಣಾ ಆಯುಕ್ತರ ಸ್ಥಾನ, ಅದಕ್ಕೆ ಇಬ್ಬರನ್ನ ನೇಮಕ ಮಾಡಲಾಗಿದೆ. ಪ್ರಧಾನಿ Narendra modi ನೇತೃತ್ವದ ಸಮಿತಿ ನೇಮಕ ಮಾಡಿದೆ. ಆ ಸಮಿತಿಯಲ್ಲಿ Narendra modi ಇದ್ರು, ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಇದ್ರು, ಅವರ ಜೊತೆಗೆ ವಿಪಕ್ಷ ನಾಯಕರಾಗಿರುವಂತಹ ಅಧೀರ್ ರಂಜನ್ ಚೌಧರಿ ಇದ್ರು. ಒಟ್ಟಾರೆಯಾಗಿ ಆರು ಜನರನ್ನ ಶಾರ್ಟ್ ಲಿಸ್ಟ್ ಮಾಡಲಾಗಿತ್ತು. ಅದರಲ್ಲಿ ಇಬ್ಬರು, ಸುಖ್ಬೀರ್ ಸಿಂಗ್ ಸಂಧು ಅಂತ ಉತ್ತರಾಖಂಡ್ನ ಕೇಡರ್ನ I A S ಅಧಿಕಾರಿ ನಿವೃತ್ತರಾಗಿದ್ದಾರೆ. ಇನ್ನೊಬ್ಬರು ಜ್ಞಾನೇಶ್ ಕುಮಾರ್ ಅಂತ ಕೇರಳ ಕೇಡರ್ನ I A S ಅಧಿಕಾರಿ. ಇವರಿಬ್ಬರನ್ನ ನೇಮಕ ಮಾಡಲಾಗಿದೆ. ಜ್ಞಾನೇಶ್ ಕುಮಾರ್ ಈ ಹಿಂದೆ ಅಮಿತ್ ಶಾ ಅವರ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಂಥವರು. ಈ ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿಗೆ ಸಂಬಂಧಪಟ್ಟ ಹಾಗೆ, ಅಯೋಧ್ಯ ತೀರ್ಪನ್ನ ಪ್ರತಿಷ್ಠಾಪನೆಗೆ ತರೋದಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಏಕರೂಪ ನಾಗರಿಕ ಸಂಹಿತೆ ಜಾರಿ ಉತ್ತರಾಖಂಡ್ನಲ್ಲಿ ಅದನ್ನು ಜಾರಿಗೆ ತರೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು. ಇದೀಗ ಇವರಿಬ್ಬರನ್ನ ನೇಮಕ ಮಾಡಲಾಗಿದೆ. ಇದೀಗ ಅಧೀರ್ ರಂಜನ್ ಚೌಧರಿ ವಿಪಕ್ಷ ನಾಯಕ ಆ ಸಮಿತಿಯಲ್ಲಿದ್ದರು, ಅವರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕಾನೂನು ಸಚಿವರ ಸಮಿತಿಯ ಮುಂದೆ ಇನ್ನೂರ ಹನ್ನೆರಡು ಜನರ ಹೆಸರು ಬಂದಿತ್ತು. ಆ ಇನ್ನೂರ ಹನ್ನೆರಡು ಜನರಲ್ಲಿ ಈ ಆರು ಜನರನ್ನ ಹೇಗೆ ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ, ಇದರಲ್ಲಿ ಪಾರದರ್ಶಕತೆ ಇಲ್ಲ ಎನ್ನುವ ರೀತಿಯಲ್ಲಿ ಆರೋಪವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಚುನಾವಣಾ ಆಯುಕ್ತರ ನೇಮಕ ಆಗಿದೆ. ಆದರೆ ಈ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಕ್ಷೇಪ ಇದೆ. ಕೇಂದ್ರ ಸರ್ಕಾರವೇ ಅವರನ್ನ ನೇಮಕ ಮಾಡಿಬಿಟ್ರೆ ಚುನಾವಣಾ ಆಯೋಗ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಒಟ್ಟಾರೆ ಕಾದು ನೋಡೋಣ ನಾಳೆ ಸುಪ್ರೀಂ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂಥ ನಿಲುವು ಅಥವಾ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತೆ ಅಂತ. ಮುಂದುವರೆದು ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.